ಮೈತ್ರಿ ಪಕ್ಷಗಳ ಪಾದಯಾತ್ರೆಯ ಕುರಿತು DCM DK Shivakumar ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಇವತ್ತು ಕೂಡ ಅದು ಮುಂದುವರಿತು. ಯೂಟರ್ನ್ ಕುಮಾರ ದೋಸ್ತಿ ರಾಂಗ್ ಟರ್ನ್ ಅನ್ನುವಂಥ ಪ್ರದರ್ಶನ ಇಲ್ಲಿ. ಮೈತ್ರಿ ಪಕ್ಷಗಳ ಭಿನ್ನ ಹೇಳಿಕೆಯನ್ನ ಪ್ರದರ್ಶಿಸಿದ್ದಾರೆ DK Shivakumar. ಇದನ್ನ ಪ್ರದರ್ಶಿಸಿ ವ್ಯಂಗ್ಯ ಮಾಡಿದ್ರು. ಅಂದು ಮತ್ತೆ ಇವತ್ತು ಅನ್ನುವಂಥ 2 ಫ್ರೇಮಲ್ಲಿ ವಿಡಿಯೋವನ್ನು ಅಲ್ಲಿ ಪ್ಲೇ ಮಾಡಲಾಗುತ್ತೆ ಕಾರ್ಯಕ್ರಮದಲ್ಲಿ. ಈ ಹಿಂದೆ ಮಾತನಾಡಿರುವಂಥ ದೋಸ್ತಿಗಳು ಯಾವ ರೀತಿಯಾಗಿ ಇದ್ರು, ಆ ಸಂದರ್ಭದಲ್ಲಿ ಬಂದಿರುವಂಥ ಸ್ಟೇಟ್ಮೆಂಟ್ಗಳು ಇವಾಗ ಹೇಗಿದೆ, ಇವಾಗ ಯಾವ ರೀತಿಯಾಗಿ ಇಬ್ಬರ ಮಧ್ಯೆ ಮಾತುಕತೆ ನಡೀತಾ ಇದೆ ಅನ್ನೋದ್ರ ಬಗ್ಗೆ 2 ಫ್ರೇಮಲ್ಲಿ ವಿಡಿಯೋವನ್ನು ಪ್ಲೇ ಮಾಡಲಾಗಿದೆ. ವಿಪಕ್ಷಗಳ ವಾಗ್ದಾಳಿಯನ್ನ ನಡೆಸಿರುವಂಥದ್ದು ಅಂದರೆ ಈ ಹಿಂದೆ ಅದನ್ನು ವಿಡಿಯೋವನ್ನು ತೋರಿಸಿ ವ್ಯಂಗ್ಯ ಮಾಡಿರುವಂಥದ್ದು DCM DK Shivakumar. ನಿರಂತರವಾಗಿ ಕುಮಾರಸ್ವಾಮಿ ಮತ್ತು DK Shivakumar ನಡುವೆ ನಡೀತಾ ಇರುವಂಥ ಸಂಪತ್ತಿನ ಸವಾಲಿದು. ಮೈತ್ರಿ ಪಕ್ಷಗಳ ಭಿನ್ನ ಹೇಳಿಕೆಯನ್ನ ವಿಡಿಯೋ ಮುಖಾಂತರ ಪ್ರದರ್ಶನ ಮಾಡಲಾಗಿದೆ. ಇದನ್ನ DK Shivakumar ಮಜಾ ತೆಗೆದುಕೊಳ್ತಿದ್ದಾರೆ ಅನ್ನೋದು ಹೇಳೋದಕ್ಕಿಂತ ಒಂಥರ ಕೆಂಡಲ್ ಮಾಡ್ತಿದ್ದಾರೆ ಅಂತ ಹೇಳಬೇಕು. ಸದನದಲ್ಲಿ HD Deve Gowda ಕುಟುಂಬದ ವಿರುದ್ಧ ಈ ಹಿಂದೆ BSY ಮಾತನಾಡಿರುವಂಥ ವಿಡಿಯೋ, ವಿಜಯೇಂದ್ರ ವಿರುದ್ಧ ಯತ್ನಾಳ್ ಮಾತನಾಡಿರುವಂಥ ವಿಡಿಯೋವನ್ನ ಪ್ಲೇ ಮಾಡಲಾಗಿದೆ. HDK ವಿರುದ್ಧ ಯೋಗೇಶ್ವರ್ ಅಶ್ವಥ್ ಅವರ ಹೇಳಿಕೆಯ ವಿಡಿಯೋವನ್ನು ಪ್ರದರ್ಶನ ಮಾಡಲಾಗಿದೆ. ಅಂದಿನ ಬಿಜೆಪಿ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿರುವಂಥ ವಿಡಿಯೋವನ್ನ ಪ್ಲೇ ಮಾಡಲಾಗಿದೆ.
ನನಗೂ ಪ್ರಿಯಾಂಕ್ ಖರ್ಗೆ ಅವರ ಬಗ್ಗೆ ನಂಬಿಕೆ ಇದೆ, ಅವ್ರ ಮಾತು ಬಗ್ಗೆ. ಅವರು ದೇಶದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರ ಸುಪುತ್ರರು. ನನಗೂ ಯಾರ ಬಗ್ಗೆ ನಂಬಬಾರ್ದು ಅಂತೇಳಿ ನನಗೆ ಚಲುವರಾಯಸ್ವಾಮಿ ಬಗ್ಗೆನೂ ನಂಬಿಕೆ ಇಲ್ಲ, ಕೃಷ್ಣ ಬೈರೇಗೌಡರ ಬಗ್ಗೆ ನಂಬಿಕೆ ಇಲ್ಲ, ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆನೂ ನಂಬಿಕೆ ಇಲ್ಲ. ಇನ್ಯಾರು ಮಾತಾಡಿದ್ರು? ಮುನಿಯಪ್ಪನವ್ರ ಬಗ್ಗೆನೂ ನಂಬಿಕೆ ಇಲ್ಲ, ಸಂತೋಷ್ ಬಗ್ಗೆ ನಂಬಿಕೆ ಇಲ್ಲ. ಆದ್ರೆ ನಂಗೆ ನಂಬಿಕೆ ಕುಮಾರಸ್ವಾಮಿ ಅವ್ರ ಬಗ್ಗೆ ನಂಗೆ ನಂಬಿಕೆ ಇದೆ. ಬೂಕಿನ ಕೆರೆ ಯಡಿಯೂರಪ್ಪನವ್ರ ಬಗ್ಗೆ ನನಗೆ ನಂಬಿಕೆ ಇದೆ, ಅವ್ರ ಬಗ್ಗೆ ನನ್ನ ನಂಬಿಕೆ ಇದೆ. GD ದೇವೇಗೌಡರ ಬಗ್ಗೆ ನನ್ನ ನಂಬಿಕೆ ಇದೆ, ಯೋಗೇಶ್ವರ ಬಗ್ಗೆ ನಂಬಿಕೆ ಇದೆ, ಯತ್ನಾಳ್ ಬಗ್ಗೆ ನಂಗೆ ನಂಬಿಕೆ ಇದೆ. ಅವ್ರು ಏನ್ ಹೇಳ್ತಾರೆ ನೋಡೋಣ, ದಯವಿಟ್ಟು ಸ್ವಲ್ಪ ತೋರಿಸ್ತೀರಾ?
ಅವರು ಅವರ ಪಕ್ಷದ ನಿಲುವಿನಲ್ಲಿ ಬಿಜೆಪಿ ಇಲ್ಲ, ಅವರು ತೀರ್ಮಾನ ತಾವು ಮಾಡ್ತಾ ಇದ್ದಾರೆ, ತೆಗೆದುಕೊಂಡಿದ್ದಾರೆ.
ಮೈಸೂರು, ಬೆಂಗಳೂರಿನಿಂದ ಮೈಸೂರಿನವರೆಗೆ ನಮ್ಮ ಶಕ್ತಿ ಇರ್ತಕ್ಕಂಥದ್ದು. ಅಷ್ಟೆಲ್ಲ ಇದ್ದು ವಿಶ್ವಾಸಕ್ಕೆ ತೆಗೆದುಕೊಳ್ಳೋದ್ಮೇಲೆ ಸರಿಯಾದ ರೀತಿಯಲ್ಲಿ ನಾವು ಯಾಕೆ ಬೆಂಬಲ ಕೊಡಬೇಕು? ರಾಜಕಾರಣ ಮಾಡೋದು ಬೇಡ, ಚುನಾವಣೆಗೆ ಬಂದಾಗ ಬೇರೆ ಒಟ್ಟಿಗೆ ಇರ್ತಕ್ಕಂಥದ್ದು. ಆದರೆ ಇವತ್ತಿನ ಈ ರೀತಿಯ ಕಾರ್ಯಕ್ರಮದಿಂದ ಸಾಧ್ಯ ಇಲ್ಲ ನಮಗೆ. ಏನ್ ಸಾಧನೆ ಮಾಡಲು ಸಾಧ್ಯ? ಇದು ನನ್ನ ಮನಸ್ಸಿಗೆ ನೋವಾಗಿದೆ.
ಸ್ಥಳೀಯವಾಗಿ ಸ್ಥಳೀಯ ನಾಯಕರ ಅಭಿಪ್ರಾಯ ಪಡೆದಿಲ್ಲ. ಮೊದಲು ನಮ್ಮ ನಾಯಕರು ಮಾತಾಡ್ತೀವಿ. ಮೊದಲು ನಾವು ಅವ್ರ ಜೊತೆ ಮಾತಾಡಿ, ಅವ್ರ ಜೊತೆ ಮಾತಾಡ್ತೀವಿ. ನಮ್ಮ ಕೋರ್ಟ್ ಶಿವನಗರದಲ್ಲಿ ನಮ್ಮ ನಾಯಕರ ಕೈಲೂ ಕೂಡ ಮಾತಾಡ್ತೀವಿ. ಅವರು ಕೂಡ ಒಪ್ಪಿಸ್ಬೇಕು, ಅವರು ಒಪ್ಪಬೇಕು. ಜನಗಳ ತೀರ್ಪು, ಜನಗಳ ಅಭಿಪ್ರಾಯಕ್ಕೆ ಎಲ್ಲರೂ ಕೂಡ ಮಾತಾಡ್ಬೇಕು. ಅವರು ಕೂಡ
ಶಿವಕುಮಾರ್ ಅವರೇ, ನಾಳೆ ಪಶ್ಚಾತ್ತಾಪ ಪಡೋಂಗಿಲ್ಲ. ಯಾವುದೋ ಮಾಡಬಾರ್ದಂತ ಒಂದು ಅಕ್ಷಮ್ಯ ಅಪರಾಧ ಮಾಡಿ ಎಲ್ಲರನ್ನ ರಕ್ಷಣೆ ಮಾಡಿ ಈ ನಾಡಿನ ಜನರ ನಂಬಿಕೆ ವಿಶ್ವಾಸ ದ್ರೋಹ ಮಾಡಿದಂತ ಒಬ್ಬ ವ್ಯಕ್ತಿಯನ್ನು ಮುಖ್ಯಮಂತ್ರಿ ಆಗುವಂತ ನೀವು ರಕ್ಷಣೆಯನ್ನು ಕೊಡ್ತೀವಿ ಮಾನ್ಯ ಶಿವಕುಮಾರ್ ಅವರೇ. ನಮ್ಮ ಹೋರಾಟ ಏನಿದ್ರು ಭ್ರಷ್ಟ ಅಧಿಕಾರ ದಾಹದಿಂದ ಕುಡಿದು ಕುಪ್ಪಳಿಸ್ತಾ ಇರುವಂತ ಅಪ್ಪ ಮಕ್ಕಳ ಬಗ್ಗೆ ನಮ್ಮ ಹೋರಾಟ ಹೊರತು ಕಾಂಗ್ರೆಸ್ ಹೋರಾಟ. ಶಿವಕುಮಾರ್ ಅವರೇ, ಮುಂದಿನ ಈ ಕೆಲವೇ ತಿಂಗಳುಗಳಲ್ಲಿ ಕಾಂಗ್ರೆಸ್ ಅನ್ನುವಂತ ಹೆಸರನ್ನ ಇಲ್ಲದಂತೆ ಅಪ್ಪ ಮಕ್ಕಳು ಸೇರಿ ಮಾಡಬೇಕು ನನ್ನ ಯಡಿಯೂರಪ್ಪ ನೀವು ತಲೆಗೆ ನಾಗರ ಹಾವಿನ ರೋಷಕ್ಕೆ ಶಿವಕುಮಾರ್ ಅವರೇ, 12 ವರ್ಷ ಆಳುತ್ತಿದ್ರೆ ಕುಮಾರಸ್ವಾಮಿಯವರ ರೋಷಕ್ಕೆ ನಾಗರ ಹಾವಿಗಿಂತಲೂ ಹೆಚ್ಚು ಬೀಳ್ತಾರೆ. ದುರ್ಯೋಧನ ಕುಮಾರಸ್ವಾಮಿಯವರ ಮನೆದೇವರಾಗಿರ್ಬೇಕು. ಯಾಕಂದ್ರೆ ದುರ್ಯೋಧನ ಸ್ವರ್ಗಪಾತಕ, ಆತನ ಲಾಂಛನ ನಾಗರಹಾವು. ವಿನಾಶವೇ ದುರ್ಯೋಧನನ ಸಂಕಲ್ಪ. ಅದೇ ರೀತಿ ಕುಮಾರಸ್ವಾಮಿಯವರಿಗೂ ಕೂಡ ವಿನಾಶಕೋರನ ಬಾಯಲ್ಲಿ ವಿಕಾಸದ ಮಂತ್ರಗಳನ್ನು ಕೇಳುವಂತದ್ದು ಕೊಳ್ಳಿಗೆಂಬ ಭಗವದ್ಗೀತೆಯನ್ನು ಬರೆದಿದ್ದಂತೆ ಅನ್ನುವಂಥದ್ದು ನನ್ನ ಸ್ಪಷ್ಟವಾದ ಮಾತು. ಕುಮಾರಸ್ವಾಮಿಯವರ ಚರಿತ್ರೆ ಹಾಗೆ ಸ್ವಾಮಿ, ನಂಬಿದವರನ್ನ ಮುಕ್ತುಂಟಾರು ಸರಳವಾಗಿ ಒಂದು ಬಣ್ಣ ಬದಲಾಯಿಸುವ ಈ ನವೀನ ಸಾಂಪ್ರದಾಯಿಕ ಶಿಶುವಿನ ಪಿತೂರಿಗೆ ಚಿತ್ರ ಆಸ್ತಿ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ನಿಮ್ಮನ್ನ ಮುಖ್ಯಮಂತ್ರಿ ಮಾಡ್ತೀವಿ, ಯಾವಾಗ ಸಾಧ್ಯ ಮಾಡಿದ್ರ ನಡ್ಡಾ ಮನೆ ಕರ್ಕೊಂಡು ಹೋಗ್ತೀವಿ, ಅಮಿತ್ ಶಾ ಮನೆ ಕರ್ಕೊಂಡು ಹಿಂಗೆಲ್ಲ ನಡೀತಾವ.
ಭ್ರಷ್ಟಾಚಾರ ಬರೇ ಅವರೇ ಮಾಡ್ಯಾರ ಅಲ್ಲ. ವಿಜಯೇಂದ್ರ ಏನೇನೋ ಕರೋನಾದಾಗ ಏನ್ ಮಾಡ್ಯಾರ ಅದನ್ನು ತೆಗಿತೀವಿ ಹೊರಗೆ. ಭ್ರಷ್ಟಾಚಾರ ಮಾಡಿದ್ರೆ ಭ್ರಷ್ಟಾಚಾರ ಹೋರಾಟ ಮಾಡಿದ್ರೆ ಅದಕ್ಕೆ ಏನು ಮಹತ್ವ ಇಲ್ಲ. ಮತ್ತ ಯಡಿಯೂರಪ್ಪನವ್ರು ಇಳಿಸ್ಲಕ್ಕ ಕಾರಣ ಯಾರು? ವಿಜಯೇಂದ್ರ. ಎದಕ್ಕೆ ಬಂದ್ರೆ ಭ್ರಷ್ಟಾಚಾರ ಮಾಡಿದ್ರು ವಿಜಯೇಂದ್ರ ಎಲ್ಲ ಹಸ್ತಕ್ಷೇಪ ಮಾಡ್ಯಾನ. ಕರೋನಾದಾಗ ಎಷ್ಟು ಆಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.